ತುಂಬಾ ಅದ್ಭುತವಾದಂತ ಪೌರಾಣಿಕ ಧಾರಾವಾಹಿಗಳನ್ನ ನೋಡ್ಬೇಕು ಅಂತ ಜನರು ಇಷ್ಟ ಪಡ್ತಾರೆ. ಅದೇ ರೀತಿ ವಾಹಿನಿ ಜನರಿಗೆ ಬೇಕಾಗುವಂತ ಒಂದು ವಿಭಿನ್ನವಾದಂತ ಧಾರಾವಾಹಿಯನ್ನ ಕೊಡೋಕೆ ಈಗ ಮುಂದಾಗಿದೆ ರಾಘವೇಂದ್ರ ಮಹಿಮೆ. ತುಂಬಾನೇ ಚೆನ್ನಾಗಿರುತ್ತೆ, ಎಲ್ರೂ ಕೂಡ ಎಂಜಾಯ್ ಮಾಡ್ಬೋದು. ಇದರಲ್ಲಿ ಸ್ಪೆಷಲ್ ಕ್ಯಾರೆಕ್ಟರ್ ಗೆ ಶ್ರುತಿ ಹರಿಹರನ್ ಅವರು ಕೂಡ ನಡೆಸ್ತಾ ಇದ್ದಾರೆ, ಮತ್ತೆ ಧನ್ಯ ಅವರು ನಡೆಸ್ತಾ ಇದ್ದಾರೆ. ಈಗ ದೊಡ್ಡ ತಾರಾ ಬಳಗವೇ ಇದರಲ್ಲಿದೆ. ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಈ ಒಂದು ಆ, ರಾಘವೇಂದ್ರ ಮಹಿಮೆ ಧಾರಾವಾಹಿಯಲ್ಲಿ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡ್ಬೋದು. ಒಂದು ದೇವರ ಧಾರಾವಾಹಿ ಆಗಿರುತ್ತೆ, ಪೌರಾಣಿಕ ಮತ್ತೆ Serial ಇದಾಗಿರುತ್ತೆ. ತುಂಬಾ ಜನ ಇಷ್ಟಪಟ್ಟು, ಅಂದ್ರೆ ಆ, ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ, ಮೇನ್ ಆಗಿ ಸೀನಿಯರ್ ಸಿಟಿಸನ್ಸ್ ಎಲ್ಲರೂ ಕೂಡ ಇದನ್ನ ಇಷ್ಟಪಡ್ತಾರೆ. ತುಂಬಾನೇ ಭಕ್ತಿಯಿಂದ ಈ ಒಂದು ಧಾರಾವಾಹಿನ ನೋಡ್ತಾರೆ. ಈಗಾಗಲೇ ಧಾರಾವಾಹಿ ಕೂಡ ಸ್ಟಾರ್ಟ್ ಆಗಿದೆ ಎರಡು ದಿವಸದಿಂದ. ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಚುಗೆಯು ಕೂಡ ಸಿಗ್ತದೆ ಈ ಒಂದು ಧಾರಾವಾಹಿಗೆ. ಒಂದು ಒಂಬತ್ತು ಗಂಟೆಗೆ ಈ ಒಂದು ಧಾರಾವಾಹಿ ಸ್ಟಾರ್ಟ್ ಆಗಿದ್ದು, ಜನರಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ನಿಂದ ಧಾರಾವಾಹಿನ ವೀಕ್ಷಣೆ ಮಾಡ್ತಿದ್ದಾರೆ. ಸೊ ಇದನ್ನ ನಿರ್ದೇಶನ ಮಾಡ್ತಿರೋ ನವೀನ್ ಅವರು. ತುಂಬಾ ಚೆನ್ನಾಗಿ ಒಂದು ಕತೆ ಆಗಿರ್ಬೋದು, ಎಲ್ಲವನ್ನು ಕೂಡ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲವೂ ಕೂಡ ಚೆನ್ನಾಗಿ ಬರ್ತದೆ. ಜನರಂತೂ ತುಂಬಾನೇ ಇಂಪ್ರೆಸ್ ಆಗಿದ್ದು ಧಾರಾವಾಹಿಗೆ ಒಂದ್ ಸ್ವಲ್ಪ ಅಡಿಕ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಪ್ರತಿ ದಿನ ಕೂಡ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಟಿ ಆರ್ ಪಿ ರೇಟಿಂಗ್ ಖಂಡಿತವಾಗಿಯೂ ಕೂಡ ಜಾಸ್ತಿ ಬಂದೇ ಬರುತ್ತೆ, ಜನರು ಇಷ್ಟಪಟ್ಟಿರುವಂತ ಕಾರಣ.